ನಮ್ಮ ಮನೆಯ ದೇವರು ಚಲುವನಾರಾಯಣ ಸ್ವಾಮಿ. ಬಹಳ ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಿದ್ವಿ. ವೈರಮುಡಿ ದಿನ ದೇವಸ್ಥಾನಕ್ಕೆ ಛತ್ರಿ ಕೊಟ್ಟಿದ್ದೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಮೇಲುಕೋಟೆಯಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಳೆ ಬೆಳೆ ಇಲ್ಲ, ನಾಡಿಗೆ ಒಳಿತಾಗಲಿ, ನಮ್ಮದು ಸ್ವಾರ್ಥ ಇರುತ್ತೆ, ಚುನಾವಣೆ ಬಂದಾಗ ಗೆಲ್ಲಿಸಪ್ಪ ಅಂತ ಕೇಳ್ಕೊಳ್ಬೇಕು. ನಾನು ಬೇರೆಯವರ ತರ ವೀರರು ಶೂರರು ಅಂತರಲ್ಲ, ಆ ತರಹ ಅಲ್ಲ. ಅವಕಾಶ ಕೊಟ್ಟಾಗ ಸಮಾಧಾನವಾಗಿರ್ತೇವೆ. ನಾನು ಉದ್ವೇಗಗೊಳ್ಳುವುದಿಲ್ಲ, ಕೆಲಸ ಮಾಡ್ತೇವೆ. ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಅವರನ್ನ ಆಯ್ಕೆ ಮಾಡಿದ್ದೇವೆ. 8 ತಾಲೂಕಿನಲ್ಲಿ ಪ್ರಚಾರ ಮಾಡ್ತಿದ್ದೇವೆ. ನಮ್ಮ ಗೆಲುವಿಗೆ ಚಲುವನಾರಾಯಣ ಸ್ವಾಮಿ ಆಶೀರ್ವಾದ ಕೇಳಿಕೊಂಡಿದ್ದೇವೆ ಎಂದರು.
ಇಲ್ಲ, ಇದು ಮನೆ ದೇವರು. ನಮ್ಮ ತಾತರ ಕಾಲದಿಂದನೂ ನಾವೆಲ್ಲ ನಮಗೆ ಕುಲದೇವರು ಅಂತ ಹೇಳ್ತಾರೆ. ಎಲ್ಲರಿಗೂ ಎಲ್ಲ ಕುಟುಂಬಕ್ಕೂ ಒಂದೊಂದು ಮನೆ ದೇವರು, ಹೆಣ್ಣು ದೇವರು ಗಂಡು ದೇವರು ಇರುತ್ತೆ. ಹಾಗೆ ನಮಗೆ ಚಲುವನಾರಾಯಣ ಸ್ವಾಮಿ ಮನೆ ದೇವರು. ಭಾಳ ವರ್ಷದಿಂದ ಬರ್ತಿದ್ದೋ, ಏನಾದರೂ ಮಾಡಬೇಕು ಅಂತ ನಮ್ಮ ಶ್ರೀಮತಿ ಧನಲಕ್ಷ್ಮಿಯವರು ಏನಾದರೂ ಇಲ್ಲಿ ಕೊಡಬೇಕು ಅಂತ ಹೇಳಿ ಇಲ್ಲಿಯ ಪೂಜೆ ಮಾಡ್ತಕ್ಕಂಥ ಎಲ್ಲರನ್ನೂ ಕೇಳಿದಾಗ, ಭಾಳ ದಿವಸದಿಂದ ಇಲ್ಲೊಂದು ಛತ್ರಿ ಬೇಕಾಗುತ್ತೆ, ಅದನ್ನು ಮಾಡಿಸ್ಕೊಡೋದಾದರೆ ಮಾಡಿಸ್ಕೊಡಿ ಅಂತ ಹೇಳಿದರು. ಹಾಗಾಗಿ ಅದರ ಮಹತ್ವ ಮತ್ತು ಅದರ ಹಿನ್ನೆಲೆ ನಮಗೆ ಗೊತ್ತಿಲ್ಲ. ಒಟ್ಟು ಒಂದು ಏನಾದರೂ ಅರ್ಪಿಸ್ಬೇಕು ದೇವರಿಗೆ ಅಂದಾಗ ಅದನ್ನು ಅವ್ರು ಹೇಳಿದ್ರು. ಅದನ್ನು ನಮ್ಮ ಧನಲಕ್ಷ್ಮಿಯವರು ಮಾಡಿದರು. ಇವತ್ತೇ ಕೊಡೋದು ಸೂಕ್ತವಾದ್ದು ಅಂತೇಳಿ ಕಳೆದ 2 ತಿಂಗಳಿಂದ ನಾವು ಕೊಡ್ಲಿಕ್ಕೆ ಬಂದಾಗ ಅವತ್ತು ಬೇಡ, ಇವತ್ತು ವೈರ್ಮಡಿ ದಿವಸ ಕೊಡಿ ಅಂತ ಅಂದರು. ಹಾಗಾಗಿ ಸಮರ್ಪಣೆ ಮಾಡಿದ್ದೀವಿ ಅಷ್ಟೇ.
ಸರ್, ಸಚಿವರಾಗಿದ್ದಕ್ಕ ಅಥವಾ ಮಗ ಪುತ್ರನ ವಿವಾಹದ?
ಅದೇನು ಏನು ಆ ಥರ ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗಬೇಕು, ಇಡೀ ಕಲ್ಯಾಣ, ನಾಡಿನ ಎಲ್ಲ ಜನಕ್ಕೆ ನೆಮ್ಮದಿ ಸಿಕ್ಕಬೇಕು, ಮಳೆ ಬೆಳೆ ಇಲ್ಲ, ಒಳ್ಳೇದಾಗಬೇಕು. ನಮ್ಮ ಕುಟುಂಬಕ್ಕಷ್ಟೇ, ನನ್ನ ಸ್ನೇಹಿತರಿಗಷ್ಟೇ ಅಲ್ಲ, ಇಡೀ ನಾಡಿಗೆ ಒಳ್ಳೇದಾಗಬೇಕು ಅಂತ ಚಲುವನಾರಾಯಣ ಸ್ವಾಮಿನ ಕೇಳ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮದು ಸ್ವಾರ್ಥ ಇರುತ್ತೆ. ಚುನಾವಣೆಗೆ ಹೋದಾಗ ನನ್ಗೆ ಗೆಲ್ಸಪ್ಪ ಅಂತ ಕೇಳ್ಕೊಳ್ಳೋದು, ಮಕ್ಕಳು ಬಂದಾಗ ಮದುವೆ ಮಾಡ್ಸಪ್ಪ, ಒಳ್ಳೆ ಸೊಸೆ ಕೊಡಪ್ಪ ಅಂತ ಕೇಳೋದು ಸಹಜವಾದ್ದು. ಆ ರೀತಿ ಕೇಳ್ಕೊಂಡಿದ್ದೀವಿ. ಆದರೆ ಮೂಲ ಉದ್ದೇಶ ನಮ್ಮ ಗುರುಗಳು ನಮಗೆ ಕಲಿಸಿರೋದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೋಬೇಕು ಅಂತ ಕಲಿಸಿದ್ದಾರೆ ನಮ್ಮ ಗುರುಗಳು. ಹಾಗಾಗಿ ನಾವು ಇಡೀ ನಾಡಿನ ಎಲ್ಲ ಜನರಿಗೂ ಒಳ್ಳೇದಾಗಲಿ ಅಂತ ಖಂಡಿತ ದೇವರಲ್ಲಿ ಬಂದಾಗ ನಮ್ಮ ಪಕ್ಷ, ನಮ್ಮ ಅಭ್ಯರ್ಥಿ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಕ್ಕಂಥ ಸಹಜ ಅಲ್ವಾ. ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಈಗ ನಮ್ಮ ವೆಂಕಟರಾಮಯ್ಯಗೌಡ, ಸ್ಟಾರ್ ಚಂದ್ರು ಅವ್ರನ್ನ ನಮ್ಮೆಲ್ಲ ಜಿಲ್ಲೆಯ ಶಾಸಕರು, ಮುಖಂಡರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸೇರಿ ಮಾಡಿದ್ದೀವಿ. ನಮ್ಮ ಹೈಕಮಾಂಡು ಸಿದ್ದರಾಮಯ್ಯನವರು, DK Shivakumar, ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್, ಸುರ್ಜೇವಾಲರು ಎಲ್ಲರೂ ನಮಗೆ ಮೊದಲನೇ ಹಂತದಲ್ಲೇ ಸೀಟನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನಾವು 7-8 ತಾಲೂಕಿನಲ್ಲಿ ಚುನಾವಣೆ ಪ್ರಚಾರ ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ಕಚೇರಿನೂ ಸಹ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಅಭ್ಯರ್ಥಿಗೆ ಗೆಲುವಿಗೆ ಆ ಚಲುವರಾಯಣ ಸ್ವಾಮಿನೂ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ.
ಇನ್ನು ಕುಮಾರಸ್ವಾಮಿ ನನಗೆ ವೈಯಕ್ತಿಕವಾಗಿ ಸ್ನೇಹಿತರು, ವೈರಿಗಳಲ್ಲ. ನಾನು ಯಾವತ್ತೂ ಅವರನ್ನ ವೈರಿಗಳ ತರ ನೋಡಿಲ್ಲ. ಸ್ನೇಹಿತರು ಪ್ರತ್ಯೇಕ. ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿ ಪರ ದುಡಿಯುವುದು ನಮ್ಮ ಕರ್ತವ್ಯ. ಫಲಿತಾಂಶ ಕೊಡಲಿಕ್ಕೆ ಆಗೋದಿಲ್ಲ, ಮತದಾರರು ತೀರ್ಮಾನ ಮಾಡ್ತಾರೆ. ಸುಮಲತಾ ನಿಂತಾಗ ನಾವು ಗೆಲ್ಸೋಕಾಯ್ತಾ? ಯಾರು ಸೋಲಿಸಿ ಗೆಲ್ಸೋಕೆ ಆಗೋದಿಲ್ಲ. ಅವರ ಹಣೆ ಬರಹ ಜನರು ಆಶೀರ್ವಾದ ಮಾಡಬೇಕು. ಜನರು ಈ ಬಾರಿ ನಮ್ಮ ಪರ ಇದ್ದಾರೆ. ನಮ್ಮ ಸರ್ಕಾರ ಗ್ಯಾರಂಟಿ ಕೊಟ್ಟಿದೆ. ಶಾಸಕರು, ಎಂಎಲ್ಸಿಗಳು ಎಲ್ಲರೂ ಜನರ ಜೊತೆ ಇದ್ದೇವೆ. ಹಾಗಾಗಿ ಜನರು ನಮ್ಮ ಜೊತೆ ಇದ್ದಾರೆ. ಎಲ್ಲಾ ಭಾರವನ್ನ ಚಲುವನಾರಾಯಣಸ್ವಾಮಿ ಮೇಲೆ ಹಾಕಿದ್ದೇನೆ. ಅವರೇ ಆಶೀರ್ವಾದ ಮಾಡ್ತಾರೆ. ಇವಾಗ ಜನರು ಅವಕಾಶ ಕೊಡ್ಲಿ, ಅಭಿವೃದ್ಧಿ ಕೆಲಸ ಮಾಡ್ತೇವೆ. 4 ವರ್ಷದಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತೇವೆ. ವ್ಯತ್ಯಾಸವಾದ್ರೆ ಜನರೇ ಶಿಕ್ಷೆ ಕೊಡ್ಲಿ. ಕುಮಾರಸ್ವಾಮಿ ಅವರ ಪ್ರಯತ್ನ ಅವರು ಮಾಡ್ಲಿ. ನಾವು ಖಂಡಿತ ಗೆಲ್ತೇವೆ. ಕುಮಾರಸ್ವಾಮಿ ಆರೋಗ್ಯ ಸರಿಯಾಗ್ಲಿ, ಬೇಗ ಗುಣಮುಖರಾಗ್ಲಿ ಅಂತ ಪ್ರಾರ್ಥಿಸ್ತೇವೆ ಎಂದ್ರು.
ಸ್ನೇಹಿತರು ವೈಯಕ್ತಿಕವಾಗಿ ಸ್ನೇಹಿತರೇ ಅವರೇ, ನನಗೇನು ವೈರಿಗಳಲ್ಲ. ಅವರೇನಾದ್ರು ಹೇಳ್ಕೋಬೋದು, ನಾನು ಯಾವತ್ತೂ ಅವರನ್ನು ವೈರಿ ಥರ ನೋಡೂ ಇಲ್ಲ, ವೈರಿಗಳು ಅಂತ ಅಂದೂ ಇಲ್ಲ. ಆದರೆ ಸ್ನೇಹಿತರೇ ಪ್ರತ್ಯೇಕ, ಚುನಾವಣೆ ಬಂದಾಗ ಚುನಾವಣೆ. ಸೊ ನಮ್ಮ ಅಭ್ಯರ್ಥಿನ ಗೆಲುವಿಗೆ ದುಡಿತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಫಲಿತಾಂಶ ಕೊಡ್ತಕ್ಕಂಥವ್ರು ನಾವ್ಯಾರೋ 10 ಜನ ಸೇರಿ ಫಲಿತಾಂಶ ಕೊಡಲಿಕ್ಕಾಗಲ್ಲ. ಇಲ್ಲಿ 17 ಲಕ್ಷದ ಮತದಾರಿದ್ದಾರೆ 8 ಕ್ಷೇತ್ರದಲ್ಲಿ. ಅವರ ತೀರ್ಮಾನನೇ ಅಂತಿಮ ತೀರ್ಮಾನ. ನೋಡಿದ್ರಲ್ಲ ನೀವು, ಸುಮಲತಾ ಅವ್ರು ನಿಂತ್ಕೊಂಡಾಗ ನಾವು ಗೆಲ್ಸೋಕ್ಕಾಯ್ತಾ ಅಥವಾ ಇನ್ನೊಬ್ರು ಗೆಲ್ಸೋಕ್ಕಾಯ್ತಾ, ಯಾರೋ ಸೋಲ್ಸೋಕ್ಕಾಯ್ತಾ? ಯಾರೂ ಸೋಲ್ಸೋಕ್ಕೆ ಗೆಲ್ಸೋಕ್ಕಾಗಲ್ಲ. ಅವ್ರ ಹಣೆ ಬರ, ದೇವರ ಆಶೀರ್ವಾದ, ಸೊ ಜನರ ಕೃಪೆ ಇರಬೇಕು. ಜನರು ಈ ಸಾರಿ ನಮ್ಮ ಪರವಾಗಿದ್ದಾರೆ. ಕಾರಣ, ಕಳೆದ 10 ತಿಂಗಳು ನಾವು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಗ್ಯಾರಂಟಿ ಇರ್ಬೋದು, ಅಭಿವೃದ್ಧಿ ಕೆಲಸ ಇರ್ಬೋದು, ಮತ್ತು ನಾವು ಜನ ಜೊತೆ ಸಂಪರ್ಕ. ನಮ್ಮ ಜಿಲ್ಲೆಯಲ್ಲಿ ನಾವೇನು 7 ಜನ ಶಾಸಕರಿದ್ದೀವಿ. 7 ಜನನೂ ಬಹುಶಃ ಮಂಡ್ಯ ಅಲ್ಲ, KR ನಗರಲ್ಲೂ ಸೇರಿ ಲೋಕಸಭಾ ಕ್ಷೇತ್ರದಲ್ಲಿ 8 ಕ್ಷೇತ್ರದಲ್ಲಿ 7 ಜನ ಏನು ಶಾಸಕರಿದ್ದೀವಿ. ಈಗ 3 ಜನ ವಿಧಾನ ಪರಿಷತ್ ಇದ್ದೀವಿ. ಎಲ್ಲರೂ ನಿರಂತರವಾಗಿ ಜನರ ಮಧ್ಯದಲ್ಲಿದ್ದೀವಿ, ಜನರ ಜೊತೆ ಸಂಪರ್ಕದಲ್ಲಿದ್ದೀವಿ. ನಾನು ಎಲ್ಲ ಭಾರನ ಆ ದೇವರ ಮೇಲೆ, ರಂಗನಾಥ, ಚಲುವರಾಯಣ ಸ್ವಾಮಿ ಎಲ್ಲ ಒಂದೇ, ಆ ಶಿವ ಅವ್ರ ಮೇಲೆ ಅರ್ಪಿಸಿದ್ದೀವಿ. ಅವರಿಂದ ನಾವು ಕೇಳ್ಕೊಂಡಿದ್ದೀವಿ, ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಜನನೂ ಅಷ್ಟೇ, ಬಹುಶಃ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮೆಲ್ರಿಗೂ. ಅವಕಾಶನ ಈಗ 10 ತಿಂಗಳು ನಾವು ಮಾಡಿದ್ದೀವಿ, ಇನ್ನು 4 ವರ್ಷ 2 ತಿಂಗಳಿದೆ. ಸೊ ನಮ್ಗೆ ಈ ಅವಕಾಶ ಪೂರ್ತಿ ಕೊಡಲಿ. ನಾವು ಈ ಅವಕಾಶದಲ್ಲಿ ಫೇಲ್ ಆದಾಗ ಮುಂದೆ ನಮಗೆ ಪನಿಷ್ಮೆಂಟ್ ಕೊಡಲಿ, ಅದನ್ನು ತಗೋತೀವಿ. ನಾವು 8 ಕ್ಷೇತ್ರ ಸೋತಾಗ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಯಾವ ರೀತಿ ಅವರಿಂದ ಜನರ ಆಶೀರ್ವಾದ ಕೇಳಲಿಕ್ಕೆ ಹೋರಾಟ ಮಾಡೋದು ಹಂಗೇನೆ ನಡೀತು. ಅವರು ಮಾಡಲಿ, ಖಂಡಿತ ಗೆಲ್ತೀವಿ, ಒಳ್ಳೇದಾಗುತ್ತೆ. ಅವ್ರಿಗೂ ಕುಮಾರಸ್ವಾಮಿಯವರ ಆರೋಗ್ಯ ಚೆನ್ನಾಗಿರಲಿ. ನಾನು ಸಹ ಚಲುವರಾಯ ಸ್ವಾಮಿ ಸನ್ನಿಧಿಲಿ ಕೇಳಿದ್ದೀರಾ, ಅವ್ರಿಗೆ ಬೇಗ ರಿಕವರಿ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೀನಿ.